ನಮಸ್ಕಾರ ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಕ್ಸಾಮ್ ಮುಗೀತು. ಕೀ ಆನ್ಸರ್ಗಳನ್ನು ಬಿಟ್ಟರು, ಪರಿಷ್ಕೃತ ಕೀ ಆನ್ಸರ್ಗಳನ್ನು ಬಿಟ್ಟರು, ಅಂತಿಮ ಕೀ ಆನ್ಸರ್ಗಳನ್ನು ಬಿಟ್ಟು ಈಗ ನಿಮ್ಮ ಒಂದು ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ. ಈ ಒಂದು ವಿಡಿಯೋವನ್ನು ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಅಂತಿಮ ಕೀ ಉತ್ತರಗಳ ಪ್ರಕಾರ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ಅಂತ ಹೇಳ ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿರುವಂಥದ್ದು. ಆ, ಏನಪ್ಪ ಅಂತಂದರೆ, ನಿಮ್ಮ ಯಾವ ವಿಷಯಕ್ಕೆ ಎಷ್ಟೆಷ್ಟು ಸ್ಕೋರ್ ಆಗಿದೆ ಅನ್ನೋದನ್ನು ಒಂದಷ್ಟು ಮಾಹಿತಿ ನನಗೇನಾದರೂ ಗೊತ್ತಾದರೆ ಈ ಒಂದು ಕೆಸೆಟ್ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕೂಡ KSET result ಕೂಡ ಬಿಡ್ತಾರೆ. ಅದಕ್ಕೂ ಮೊದಲು ನಮ್ಮ ಕೆಸೆಟ್ ಕ್ಲಿಯರ್ ಆಗುತ್ತಾ ಇಲ್ಲ ಅನ್ನೋಂಥದ್ದು ಕೆಲವರಿಗೆ ಡೌಟ್ ಇರುತ್ತೆ. ಹೆಚ್ಚು ಸ್ಕೋರ್ ಮಾಡಿದವರಿಗೆ ಖುಷಿ ಇರುತ್ತೆ. ಆ ಕಾರಣದಿಂದಾಗಿ ಯಾವ ಯಾವ ವಿಷಯದಲ್ಲಿ ಎಷ್ಟು ಸ್ಕೋರ್ ಮಾಡ್ಕೊಂಡಿದ್ದೀರಿ ಅನ್ನೋದು ಒಂದಷ್ಟು ಕ್ಲಾರಿಟಿ ಸಿಕ್ಕರೆ ಒಂದು ಅಂದಾಜನ್ನು ಮಾಡ್ಬೋದಾಗಿರುತ್ತೆ. ಅಂದರೆ ಕಟ್ ಆಫ್ ಎಲ್ಲಿಗೆ ನಿಲ್ಲುತ್ತೆ ಅನ್ನೋದನ್ನು ಕೂಡ ನಾವು ಮಾಡಬೇಕು. ಒಂದು ವಿಡಿಯೋನ ಮುಂದಿನ ವಿಡಿಯೋ ಮಾಡೋದಕ್ಕೆ ಸಹಕಾರ ನೀಡಿದಂಗಾಗುತ್ತೆ. ಯಾಕಂತಂದರೆ ಈಗಾಗಲೇ ನಾನು KSET ಕಟ್ ಆಫ್ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಹಲವಾರು ಜನ ತಮ್ಮ ಸ್ಕೋರ್ಗಳನ್ನು ಹೇಳ್ಕೊಂಡಿದ್ದೀರಿ. ಸಮಸ್ಯೆ ಏನಾಗುತ್ತೆ ಅಂತಂದರೆ, ಈಗ ಗ್ರೇಸ್ಗಳು ಅಂದರೆ ಗ್ರೇಸ್ ಮಾರ್ಕ್ ಸಿಕ್ಕಿರೋದ್ರಿಂದ ಸ್ಕೋರು ಹೆಚ್ಚು ಕಡಿಮೆ ಆಗಿರುತ್ತೆ. ಆ ಕಾರಣದಿಂದಾಗಿ ಈಗ ನೀವು ನೀಡ್ತಕ್ಕಂಥ ಮಾಹಿತಿ ಅಧಿಕೃತವಾದಂಥ ಮಾಹಿತಿ ಆಗಿರೋದ್ರಿಂದ ಸ್ಕೋರ್ ಎಷ್ಟಕ್ಕೆ ನಿಲ್ಬೋದು, ಅಂದರೆ ಒಂದು ಕೆಸೆಟ್ನ ಕಟ್ ಆಫ್ ಎಷ್ಟಕ್ಕೆ ನಿಲ್ಬೋದು ಅನ್ನೋದು ನನ್ನ ಒಂದು ವಿವೇಚನೆ ಮೂಲಕ ಒಂದು ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣದಿಂದಾಗಿ ಆ, ನಿಮ್ಮಲ್ಲಿ ಮನವಿ ಏನಪ್ಪ ಅಂತಂದರೆ, ದಯವಿಟ್ಟು ನಿಮ್ಮ ಸ್ಕೋರನ್ನು ಕಮೆಂಟ್ ಮಾಡಿ. ಅಂದರೆ ಹಳೆ ಸ್ಕೋರು, ಹೊಸ ಸ್ಕೋರು, ಜೊತೆಗೆ ನಿಮ್ಮ ಒಂದು ಕ್ಯಾಟಗರಿ ಮತ್ತು ಸಬ್ಜೆಕ್ಟ್ ಇದನ್ನು ಕಮೆಂಟ್ ಮಾಡಬೇಕಾಗುತ್ತೆ. ಯಾಕಂದರೆ ಕೆಲವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಕೇವಲ ನಿಮ್ಮ ಒಂದು ಸ್ಕೋರನ್ನು ಕಮೆಂಟ್ ಮಾಡಿ ಆ, ಇದು ಒಂದು KSET ಕ್ಲಿಯರ್ ಆಗುತ್ತಾ ಅಂತ ಕೇಳ್ತೀರಿ. ಅಂಥ ಒಂದು ಕಮೆಂಟ್ಗೆ ನಾನು ರಿಪ್ಲೈ ಮಾಡೋದು ಕಷ್ಟ ಆಗುತ್ತೆ. ಯಾಕಂತಂದರೆ ಅದು ಯಾವ ಸಬ್ಜೆಕ್ಟು, ಕೆಟಗರಿ ಏನು, ಇದೆಲ್ಲ ಸಮಸ್ಯೆ ಆಗೋದ್ರಿಂದ ನಿಮ್ಮ ಕೆಟಗರಿ, ಸಬ್ಜೆಕ್ಟು, ಸ್ಕೋರು ಈ ಮೂರು ಆ, ನೀವು ಕಮೆಂಟ್ ಮಾಡಬೇಕಾಗುತ್ತೆ. ಅಂದರೆ ಹೊಸ ಸ್ಕೋರನ್ನು ಕಮೆಂಟ್ ಮಾಡಿ. ಆ, ನಿಮ್ಮ ಒಂದು ಕಾಮೆಂಟ್ಗೆ ನಾನು ಪ್ರತಿ ಕಮೆಂಟ್ಗೂ ಕೂಡ ಉತ್ತರಿಸ್ತೀನಿ ಅನ್ನುವಂಥ ಒಂದು ಭರವಸೆಯನ್ನು ನಾನು ನಿಮಗೆ ಕೊಡ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋ ನೋಡಿದಂಥ ಎಲ್ಲ ವೀಕ್ಷಕರು ಕಾಮೆಂಟನ್ನು ಮಾಡಿ. ಯಾಕಂದರೆ ಈಗ ವಿಡಿಯೋನ ನೋಡಿರ್ತಾರೆ ಅಂತ ಒಂದು ಕಾಮೆಂಟ್ಗೋಸ್ಕರ ಯಾಕೆ ವಿಚಾರ ಮಾಡ್ತಾರೆ? ನಿಮ್ಮ ಸ್ಕೋರನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿ. ಸೊ ಈಗ ನಾನು ಹೇಳಕ್ಕೆ ಬಂದಿರೋಂಥ ವಿಷಯನೇ ಇಷ್ಟು, ಸುಮ್ಮನೆ ಮಾತಾಡ್ಕೊಂಡು ಕುಂದ್ರೋದ್ರಾಗ ಅರ್ಥ ಇಲ್ಲ. ಸೊ ಹಾಗಾಗಿ ನಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನೀವು ಕಮೆಂಟ್ ಮಾಡಿದ ನಂತರ ಆ ಒಂದು ಕಾಮೆಂಟ್ಗಳ ಆಧಾರಿತವಾಗಿ ಇನ್ನೊಂದು ವಿಡಿಯೋನ ನಾನು ಮಾಡ್ತೀನಿ ಮತ್ತು ನಿಮ್ಮ ಗೊಂದಲಗಳಿಗೆ ಪರಿಹಾರ ಪರಿಹಾರವನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಕ್ಸಾಮ್ ಮುಗೀತು. ಕೀ ಆನ್ಸರ್ಗಳನ್ನು ಬಿಟ್ಟರು, ಪರಿಷ್ಕೃತ ಕೀ ಆನ್ಸರ್ಗಳನ್ನು ಬಿಟ್ಟರು, ಅಂತಿಮ ಕೀ ಆನ್ಸರ್ಗಳನ್ನು ಬಿಟ್ಟು ಈಗ ನಿಮ್ಮ ಒಂದು ತಾತ್ಕಾಲಿಕ ಅಂಕಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ. ಈ ಒಂದು ವಿಡಿಯೋವನ್ನು ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಅಂತಿಮ ಕೀ ಉತ್ತರಗಳ ಪ್ರಕಾರ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ ಅಂತ ಹೇಳ ಹೇಳೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿರುವಂಥದ್ದು. ಆ, ಏನಪ್ಪ ಅಂತಂದರೆ, ನಿಮ್ಮ ಯಾವ ವಿಷಯಕ್ಕೆ ಎಷ್ಟೆಷ್ಟು ಸ್ಕೋರ್ ಆಗಿದೆ ಅನ್ನೋದನ್ನು ಒಂದಷ್ಟು ಮಾಹಿತಿ ನನಗೇನಾದರೂ ಗೊತ್ತಾದರೆ ಈ ಒಂದು ಕೆಸೆಟ್ ಬಗ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕೂಡ ಕೆಸೆಟ್ result ಕೂಡ ಬಿಡ್ತಾರೆ. ಅದಕ್ಕೂ ಮೊದಲು ನಮ್ಮ ಕೆಸೆಟ್ ಕ್ಲಿಯರ್ ಆಗುತ್ತಾ ಇಲ್ಲ ಅನ್ನೋಂಥದ್ದು ಕೆಲವರಿಗೆ ಡೌಟ್ ಇರುತ್ತೆ, ಹೆಚ್ಚು ಸ್ಕೋರ್ ಮಾಡಿದವರಿಗೆ ಖುಷಿ ಇರುತ್ತೆ. ಆ ಕಾರಣದಿಂದಾಗಿ ಯಾವ ಯಾವ ವಿಷಯದಲ್ಲಿ ಎಷ್ಟು ಸ್ಕೋರ್ ಮಾಡ್ಕೊಂಡಿದ್ದೀರಿ ಅನ್ನೋದು ಒಂದಷ್ಟು ಕ್ಲಾರಿಟಿ ಸಿಕ್ಕರೆ ಒಂದು ಅಂದಾಜನ್ನು ಮಾಡ್ಬೋದಾಗಿರುತ್ತೆ. ಅಂದರೆ ಕಟ್ ಆಫ್ ಎಲ್ಲಿಗೆ ನಿಲ್ಲುತ್ತೆ ಅನ್ನೋದನ್ನು ಕೂಡ ನಾವು ಮಾಡಬೇಕು. ಒಂದು ವಿಡಿಯೋನ ಮುಂದಿನ ವಿಡಿಯೋ ಮಾಡೋದಕ್ಕೆ ಸಹಕಾರ ನೀಡಿದಂಗಾಗುತ್ತೆ. ಯಾಕಂತಂದರೆ ಈಗಾಗಲೇ ನಾನು ಕೆಸೆಟ್ ಕಟ್ ಆಫ್ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಹಲವಾರು ಜನ ತಮ್ಮ ಸ್ಕೋರ್ಗಳನ್ನು ಹೇಳ್ಕೊಂಡಿದ್ದೀರಿ. ಸಮಸ್ಯೆ ಏನಾಗುತ್ತೆ ಅಂತಂದರೆ, ಈಗ ಗ್ರೇಸ್ಗಳು ಅಂದರೆ ಗ್ರೇಸ್ ಮಾರ್ಕ್ ಸಿಕ್ಕಿರೋದ್ರಿಂದ ಸ್ಕೋರು ಹೆಚ್ಚು ಕಡಿಮೆ ಆಗಿರುತ್ತೆ. ಆ ಕಾರಣದಿಂದಾಗಿ ಈಗ ನೀವು ನೀಡ್ತಕ್ಕಂಥ ಮಾಹಿತಿ ಅಧಿಕೃತವಾದಂಥ ಮಾಹಿತಿ ಆಗಿರೋದ್ರಿಂದ ಸ್ಕೋರ್ ಎಷ್ಟಕ್ಕೆ ನಿಲ್ಬೋದು, ಅಂದರೆ ಒಂದು ಕೆಸೆಟ್ನ ಕಟ್ ಆಫ್ ಎಷ್ಟಕ್ಕೆ ನಿಲ್ಬೋದು ಅನ್ನೋದು ನನ್ನ ಒಂದು ವಿವೇಚನೆ ಮೂಲಕ ಒಂದು ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆ ಕಾರಣದಿಂದಾಗಿ ಆ, ನಿಮ್ಮಲ್ಲಿ ಮನವಿ ಏನಪ್ಪ ಅಂತಂದರೆ, ದಯವಿಟ್ಟು ನಿಮ್ಮ ಸ್ಕೋರನ್ನು ಕಮೆಂಟ್ ಮಾಡಿ. ಅಂದರೆ ಹಳೆ ಸ್ಕೋರು, ಹೊಸ ಸ್ಕೋರು, ಜೊತೆಗೆ ನಿಮ್ಮ ಒಂದು ಕ್ಯಾಟಗರಿ ಮತ್ತು ಸಬ್ಜೆಕ್ಟ್ ಇದನ್ನು ಕಮೆಂಟ್ ಮಾಡಬೇಕಾಗುತ್ತೆ. ಯಾಕಂದರೆ ಕೆಲವ್ರು ಏನು ಮಾಡ್ತಾರಪ್ಪ ಅಂತಂದರೆ, ಕೇವಲ ನಿಮ್ಮ ಒಂದು ಸ್ಕೋರನ್ನು ಕಮೆಂಟ್ ಮಾಡಿ ಆ, ಇದು ಒಂದು ಕೆಸೆಟ್ ಕ್ಲಿಯರ್ ಆಗುತ್ತಾ ಅಂತ ಕೇಳ್ತಾರೆ. ಅಂಥ ಒಂದು ಕಮೆಂಟ್ಗೆ ನಾನು ರಿಪ್ಲೈ ಮಾಡೋದು ಕಷ್ಟ ಆಗುತ್ತೆ. ಯಾಕಂತಂದರೆ ಅದು ಯಾವ ಸಬ್ಜೆಕ್ಟು, ಕೆಟಗರಿ ಏನು, ಇದೆಲ್ಲ ಸಮಸ್ಯೆ ಆಗೋದ್ರಿಂದ ನಿಮ್ಮ ಕೆಟಗರಿ, ಸಬ್ಜೆಕ್ಟು, ಸ್ಕೋರು ಈ ಮೂರು ಆ, ನೀವು ಕಮೆಂಟ್ ಮಾಡಬೇಕಾಗುತ್ತೆ. ಅಂದರೆ ಹೊಸ ಸ್ಕೋರನ್ನು ಕಮೆಂಟ್ ಮಾಡಿ. ಆ, ನಿಮ್ಮ ಒಂದು ಕಾಮೆಂಟ್ಗೆ ನಾನು ಪ್ರತಿ ಕಮೆಂಟ್ಗೂ ಕೂಡ ಉತ್ತರಿಸ್ತೀನಿ ಅನ್ನುವಂಥ ಒಂದು ಭರವಸೆಯನ್ನು ನಾನು ನಿಮಗೆ ಕೊಡ್ತೀನಿ. ಹಾಗಾಗಿ ದಯವಿಟ್ಟು ವಿಡಿಯೋ ನೋಡಿದಂಥ ಎಲ್ಲ ವೀಕ್ಷಕರು ಕಾಮೆಂಟನ್ನು ಮಾಡಿ. ಯಾಕಂದರೆ ಈಗ ವಿಡಿಯೋನ ನೋಡಿರ್ತಾರೆ ಅಂತ ಒಂದು ಕಾಮೆಂಟ್ಗೋಸ್ಕರ ಯಾಕೆ ವಿಚಾರ ಮಾಡ್ತಾರೆ. ನಿಮ್ಮ ಸ್ಕೋರನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿ. ಸೊ ಈಗ ನಾನು ಹೇಳಕ್ಕೆ ಬಂದಿರೋಂಥ ವಿಷಯನೇ ಎಷ್ಟು, ಸುಮ್ಮನೆ ಮಾತಾಡ್ಕೊಂಡು ಕುಂದ್ರೋದ್ರಾಗ ಅರ್ಥ ಇಲ್ಲ. ಸೊ ಹಾಗಾಗಿ ನಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೀವು ಕಮೆಂಟ್ ಮಾಡಿದ ನಂತರ ಆ ಒಂದು ಕಮೆಂಟ್ಗಳ ಆಧಾರಿತವಾಗಿ ಇನ್ನೊಂದು ವಿಡಿಯೋನ ನಾನು ಮಾಡ್ತೀನಿ ಮತ್ತು ನಿಮ್ಮ ಗೊಂದಲಗಳಿಗೆ ಪರಿಹಾರ ಪರಿಹಾರವನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.